ಹೊಡೀರಿ, ಓಡಿಸಿ, ಊಟ ಹಾಕಬೇಡಿ, ನಮ್ಮನೆ ಹತ್ರ ಬೇಡ, ಸ್ಮೆಲ್ಲು, ಇನ್ನೂ ಏನೇನೋ ಹೇಳ್ತಿರ್ತೀರ. ಆ ಥರ ಎಲ್ಲ ಹೇಳೋದಕ್ಕೆ ನಿಮಗೆ ಹೇಗೆ ಮನಸ್ಸು ಬರ್ತಾಯಿದೆ? ನಾವು ಒಂದು ಜೀವಿ, ಅದು ಒಂದು ಜೀವಿ. ನಮಗೆಷ್ಟು ಹಕ್ಕಿದೆಯೋ ಅದಕ್ಕೂ ಅಷ್ಟೇ ಹಕ್ಕಿದೆ ಅಲ್ವಾ? ಊಟ ಹಾಕೋಕ್ಕೋದ್ರೆ ಊಟ ಹಾಕಬೇಡಿ ಅಂತ ಕೇಳ್ತೀರ. ಯಾಕಮ್ಮ ಅಂತ ಕೇಳಿದ್ರೆ, ಇಲ್ಲ ನೀವು ಊಟ ಹಾಕಬೇಡಿ. ಅದಕ್ಕೆ ನಾನು ಕೇಳ್ತೀನಿ, ನೀವು ಊಟ ಹಾಕ್ತೀರಾ, ನಾನು ಹಾಕಲ್ಲ ಅಂತ. ಇಲ್ಲ ನಾನು ಹಾಕಲ್ಲ, ನೀವು ಹಾಕಬೇಡಿ ಅಂತ ಹೇಳ್ತೀರ. ಸರಿ, ಅದು ಯಾಕೆ ಊಟ ಹಾಕಬಾರ್ದು ಹೇಳಿ ಅಂತ ಹೇಳಿದ್ರೆ, ಊಟ ತಿಂದು ಅದು ಗಲೀಜು ಮಾಡುತ್ತೆ. ಅರೆ, ಊಟ ತಿಂದಮೇಲೆ ಅದು ಬಾತ್ರೂಮ್ ಬಂದೇ ಬರುತ್ತಲ್ವ? ನೀವು ಊಟ ತಿಂದ ಮೇಲೆ ಹೋಗಲ್ವಾ? ನಮ್ಮ ಥರ ತಾನೇ ಅದನ್ನು. ನಾವ್ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಾವು ಮಾತ್ರ ಊಟ ತಿಂದು ಬಾತ್ರೂಮ್ಗೆ ಎಲ್ಲಿ ಬೇಕಿದ್ದರೆ ಅಲ್ಲಿ ಹೋಗ್ತೀವಿ, ಇದು ಹೋಗಬಾರ್ದು ಯಾಕೆ? ಅದೇನು ಮಾಡ್ಕೋಬೇಕು? ನಿಮಗೆ ಅನುಕೂಲ ಇದೆ, ಮನೆ ಒಳಗಡೆ ಹೋಗ್ತೀರಾ, ಕ್ಲೀನ್ ಮಾಡ್ಕೊಳ್ತೀರಾ. ಆದರೆ ನಾಯಿಗಳಿಗೆ ಇಲ್ವಲ್ಲ, ಅವ್ರು ರೋಡಲ್ಲೇ ಮಾಡಬೇಕು. ಹಾಗಾದರೆ ನಾವು ಮನುಷ್ಯರು ಎಷ್ಟೊಂದು ಗಲೀಜು ಮಾಡ್ತೀವಲ್ಲ, ರೋಡಲ್ಲಿ ಹೋಗ್ತಾ ಇರಬೇಕಂದ್ರೆ ಉಗ್ದು ಉಗ್ದು ಹೋಗ್ತೀವಿ, ಏನಾರ ತಿಂದು ಕವರ್ ಎಸ್ದು ಹೋಗ್ತೀವಿ. ಕಸ ದಿನ ಬೆಳಗಾಗಿದ್ರೆ ಎಷ್ಟು ಕಸ ನಾವು ತಿಂದು ತಿಂದು ಅಲ್ಲಿ ರೋಡಲ್ಲಿ ಬಿಸಾಕ್ತೀವಿ. ನಮಗೆ ನಾಯಿಗಳಿಗೇನಾದರೂ ಬಾಯಿದ್ದು ನಮಗೆ ಹೇಳಿದರೆ ಅಲ್ವಾ? ನಾವು ಜಾಸ್ತಿ ಗಲೀಜು ಮಾಡ್ತೀವ ಅಥವಾ ನಾಯಿಗಳು ಜಾಸ್ತಿ ಗಲೀಜು ಮಾಡ್ತಾವ? ಯೋಚನೆ ಮಾಡಿ ಸ್ವಲ್ಪ. ಇನ್ನು ಕೆಲವರು ಅಲ್ಲಿ ಅಂಗಡಿ ಹತ್ರ ನಾಯಿಗಳು ಮಲ್ಕೊಂಡಿದ್ರೆ ಏನಕ್ಕಪ್ಪ ಓಡಿಸ್ತಿದ್ಯಾ ಅಂತಂದರೆ, ಅಂಗಡಿ ದೊಡ್ಡದಾಗೇ ಇದೆ, ಏನು ಚಿಕ್ಕದಾಗಿಲ್ಲ ಮೆಡಿಕಲ್ ಶಾಪು. ಏನಕ್ಕಪ್ಪ ಓಡಿಸ್ತೀಯಾ ಅಂತ ಅಂದರೆ, ಇಲ್ಲ ಇಲ್ಲಿ ಮಲಗೋದು ಬೇಡ, ಬರೋರಿಗೆ ಹೋಗೋರಿಗೆ ತೊಂದರೆ ಆಗುತ್ತೆ. ಅಲ್ಲ, ಅಷ್ಟು ದೊಡ್ಡ ಜಾಗ ಇದೆಯಲ್ಲ, ಸುಮ್ಮನೆ ಮಲ್ಕೊಂಡಿದೆ ಅದು. ಏನು ನಿನ್ನ ಹತ್ರ ಬಂದು ದುಡ್ಡು ಕಾಸು ಊಟ ಅಥವಾ ಬೇರೆ ಏನಾದರೂ ಕೊಡು ಅಥವಾ ಅಂಗಡಿ ಬಿಟ್ಕೊಡು ಅಂತ ಏನಾದರೂ ಕೇಳ್ತಿದೆಯಾ? ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಮಲಗಿದೆ. ಏನೋ ಜಾಸ್ತಿ ಹೇಳಿದರೆ ನಿಮ್ಮ ಮನೆ ಹತ್ರ ಕರ್ಕೊಂಡೋಗಿ. ಎಲ್ಲರೂ ಇದೊಂದು ಹೇಳ್ತಾರೆ, ನಿಮ್ಮ ಮನೆ ಹತ್ರ ಕರ್ಕೊಂಡೋಗಿ, ನಿಮ್ಮ ಮನೆ ಹತ್ರ ಕರ್ಕೊಂಡೋಗಿ ಊಟ ಹಾಕಿ, ನಿಮ್ಮ ಮನೆ ಹತ್ರ ಕರ್ಕೊಂಡೋಗಿ ಮಲಗಿಸಿ. ಏನದು ಅರ್ಥ? ಊರಲ್ಲಿರೋ ಎಲ್ಲ ನಾಯಿಗಳನ್ನ ನಮ್ಮ ಮನೆ ಹತ್ರ ಕರ್ಕೊಂಡು ಬಂದು ಇಟ್ಕೊಳ್ಳೋಕ್ಕಾಗುತ್ತಾ? ನಾವೇನು ಹೋಗುವಾಗ ಎತ್ಕೊಂಡು ಹೋಗ್ತೀವ? ಅದೆಲ್ಲ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಹೋಗುವಾಗ ಏನೂ ಎತ್ಕೊಂಡು ಹೋಗಲ್ಲ. ಆದರೂ ಯಾಕೆ ಮನುಷ್ಯ ಇಷ್ಟೊಂದು ಸ್ವಾರ್ಥಿಯಾಗಿ ಬದುಕ್ತಾ ಇದ್ದೀರಾ?
ತುಂಬ ಬೇಜಾರಾಗುತ್ತೆ, ಅಳು ಬರುತ್ತೆ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಬಾಯಿ ಇಲ್ಲದೆ ಇರೋ ಜೀವ ಅದು. ನಮಗೆ ಬಾಯಿ ಇದೆ, ಬುದ್ಧಿ ಇದೆ, ನಮಗೆಲ್ಲ ಅರ್ಥ ಆಗುತ್ತಲ್ವ? ನಾವೇ ಈ ಥರ ಮಾಡಿದರೆ ಏನು ಹೇಳಬೇಕು, ನನಗೆ ಅರ್ಥ ಆಗ್ತಿಲ್ಲ. ಇನ್ನು ಕೆಲವು ಜನ ಇಲ್ಲಿ ರೋಡಲ್ಲಿ ಒಂದು 4 ನಾಯಿ ಇದೆ. ಆ ರೋಡ್ಗೆ ಬೇರೆ ಯಾರಾದರೂ ಹೊಸಬ್ರು ಬಂದರೆ ಬೊಗಳುತ್ತೆ, ಕಚ್ಚಕ್ಕೆ ಹೋಗುತ್ತೆ ಅಂಥೇಳಿ ಹೊಡಿತಾರೆ. ಒಂದು ನಾಯಿಗಂತೂ ಹೊಡೆದು ಕಾಲು ಮುರಿದಿದೆ, ಅದು 3 ಕಾಲಲ್ಲಿ ಒಡ್ಡಾಡುತ್ತೆ. ಆದರೂ ಜನ ಬಿಡಲ್ಲ, ಹಿಂದೆ ಬೊಗ್ಳಕ್ಕೆ ಬರ್ತಾನೆ. ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಬೊಗಳುತ್ತಾನೆ, ಹೊಸ ಯಾರಾದರೂ ಹೊಸಬ್ರು ಈ ರೋಡಲ್ಲಿ ಬಂದರೆ ಬೊಗಳುತ್ತಾರೆ, ಅದಕ್ಕೆ ಹೊಡಿಬೇಕು. ಅದು ಹೊಡಿಯೋದಂದರೆ ಹೇಗೆ? ಒಬ್ಬ ಬೈಕಲ್ಲಿ ಓಡಿಸ್ಕೊಂಡು ಹೋಗೋದು ಸ್ಲೋಲಿ, ಒಬ್ಬ ಡ್ರೈವ್ ಮಾಡೋದು, ಹಿಂದೆ ಒಬ್ಬ ಕೋಲು ಇಟ್ಕೊಳ್ಳೋದು ಅಥವಾ ಒಂದು ಕಬ್ಬಿಣದ ಕಂಬಿ ಇಟ್ಕೊಳ್ಳೋದು, ಹೊಡೆಯೋದು. ಇಷ್ಟು ಕಟುಕರಾಗ್ತೀರಾ ನೀವೆಲ್ಲ ಯಾಕೆ? ಅಲ್ಲೊಬ್ಬ 12:30ಯಲ್ಲಿ ಹೊಡಿತಾ ಇದ್ದ, ಓಡಾಡಿಸ್ತಾ ಇದ್ದ. ಬಂದು ಕೇಳಿದ್ದಕ್ಕೆ ಏನಕ್ಕಪ್ಪ ಹೊಡಿತಿದ್ಯಾ, ಆ ಕಾಲಿಲ್ಲದೆ ಇರೋ ಜೀವನ ಓಡಿಸಿ ಓಡಿಸಿ ಹೊಡಿತಿದ್ಯಾ ಏನಕ್ಕೆ ಅಂತ ಕೇಳಿದರೆ, ಇಲ್ಲ ನಮ್ಮ ಹುಡುಗ ಒಬ್ಬ ಗಾಡೀಲಿ ಬರ್ತಾ ಇದ್ದರೆ ಬೊಗಳ್ಕೊಂಡು ಬಂದ, ಅವನು ಬಿದ್ದೋದ, ಅದಕ್ಕೆ ನೀನು ಅವ್ರನ್ನ ಹೊಡೆದು ಸಾಯಿಸ್ಬಿಡ್ತೀಯ ಅಂತ ಕೇಳಿದ್ರೆ, ಹ್ಞೂ ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಇದಾ ಆನ್ಸರು? ಅಲ್ಲ, ಎಷ್ಟೋ ಜನ ರೋಡಲ್ಲಿ ಹೋಗಬೇಕಂದ್ರೆ ವಿನಾಕಾರಣ ಆಕ್ಸಿಡೆಂಟ್ ಮಾಡ್ಕೊಳ್ತಾರೆ. ಅವಾಗ ಅವನಿಗೆ ಅವನೇ ಹೊಡ್ಕೊಳ್ತಾನ? ಎದುರುಗಡೆ ಗಾಡಿಗೆ ಅವನೇ ಗುದ್ದು ಬಿದ್ದೋಗ್ತಾನೆ. ಅಥವಾ ಫುಟ್ಪಾತ್ ಮೇಲೆ ಬೈಕು ಅಥವಾ ಕಾರು ಹತ್ತಿಸಿ ಆಕ್ಸಿಡೆಂಟ್ ಮಾಡ್ಕೊಳ್ತಾರೆ, ಏಟಾಗುತ್ತೆ. ಅವಾಗ ಅವನಿಗೆ ಅವನೇ ಹೊಡ್ಕೊಳ್ತಾನ, ನಾನು ನಿಧಾನವಾಗಿ ಬರಬೇಕಾಗಿತ್ತು ಅಂತ ಹೇಳಿ ಅಲ್ವಾ? ನಾಯಿನ ಒಂದು ತುಂಬ ಹೀನಾಯವಾಗಿ ನಡ್ಸ್ಕೊಳ್ತೀರಲ್ವ? ಎಲ್ಲರಿಗೂ ಒಳ್ಳೆ ಮನಸ್ಸಿದೆ, ಒಳ್ಳೆ ಮನಸ್ಸಿಂದ ಯೋಚನೆ ಮಾಡಿ. ಇಲ್ಲಿ ಯಾರೂ ಕೆಟ್ಟೋರಲ್ಲ, ಆವೇಶಕ್ಕೆ ಒಳಗಾಗಬಾರ್ದು ನಾವು. ಎಲ್ಲರಿಗೂ ಪ್ರೀತಿಸೋ ಗುಣ ಇದೆ. ಆದರೆ ಪ್ರಾಣಿಗಳಿಗೆ ಹೆಲ್ಪ್ ಮಾಡಿ, ಇಲ್ವಾ ಹೊಡೆದು ಹಿಂಸೆ ಮಾಡಬೇಡಿ. ಕರ್ಮ ಅದು ರಿಟರ್ನ್ ನಮಗೆ ಬಂದೇ ಬರುತ್ತೆ. ಎಷ್ಟೊಂದು ಜನ ನಾಯಿಗಳಿಗೆ ಸ್ಮೆಲ್ಲು ಅದು ಇದು ಹತ್ರ ಸೇರಿಸ್ಬಾರ್ದು, ಮುಟ್ಟಬಾರ್ದು, ಅದು ಇದು ಅಂತೀರಲ್ಲ, ನಿಮ್ಗೆ ಯಾವುದೇ ರೋಗ ಇಲ್ವಾ? ಚೆನ್ನಾಗಿದ್ದೀರಾ? ನಿಮ್ಮ ಮನೇಲಿ ಎಲ್ಲರೂ ಸರಿಯಾಗಿದ್ದಾರಾ?
ಆ ಮನೆ ಗೇಟ್ ಹತ್ರ ಹೋಗ್ತಾ ಇದ್ದರೆ ಇನ್ನೊಬ್ಬರು ನೀರು ಹಾಗೆ ಎರಚ್ತಾರಪ್ಪ, ಇಲ್ಲಿ ನಿಂತ್ಕೋಬಾರ್ದು. ಏನು ರೋಡ್ ಇವ್ರದ್ದಾ? ನಾವೆಲ್ಲ ಭೂಮಿ ಮೇಲೆ ಇರೋದು. ಭೂಮಿ ತಾಯಿ ಮನಸ್ಸು ಮಾಡಿದ್ರೆ ಎಲ್ಲ ಒಳಗಡೆ ಹೋಗ್ಬಿಡ್ತೀವಿ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗಾದ್ರೂ ಬೇಜಾರು
ನನ್ನ ಮಾತಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಇನ್ನು ಮಾತಾಡ್ತಾ ಹೋದರೆ ದಿನ ಸಾಕಾಗಲ್ಲ. ನಾಯಿಗಳ ಮೇಲೆ ಅಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಅದ್ರ ಬಗ್ಗೆ ನೋಡೋಕ್ಕಾಗ್ದಿರ ನಾನು ಒಂದೆರಡು ಮಾತಾಡಿದ್ದೀನಿ. ನಾಯಿಗಳನ್ನ ಸರಿಯಾಗಿ ಬಳಸ್ಕೊಂಡ್ರೆ ಅದು ನಿಮ್ಮ ಮನೇನ ಕಾಯುತ್ತೆ. ಒಂದು ಒಳ್ಳೆ ಪ್ರೀತಿ ಕೊಡಿ. ಆದರೆ ನಿಮಗೆ ಎರಡೆರಡು ಮನಸ್ಸಿದೆ, ಒಂದು ಒಳ್ಳೆ ಮನಸ್ಸು, ಒಂದು ಆವೇಶಕ್ಕೊಳಗಾಗೋ ಮನಸ್ಸು. ಆವೇಶಕ್ಕೊಳಗಾಗೋ ಮನಸ್ಸನ್ನು ಮಲಗಿಸಿ, ಒಳ್ಳೆ ಮನಸ್ಸಿರೋದನ್ನು ಎದ್ದೇಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೇನಾದರೂ ಬೇಜಾರಿದ್ದರೆ ಕಮೆಂಟ್ ಮಾಡಿ, ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.